ASNL ಕಂಪ್ನಿಯ ಅರ್ಕ ಮತ್ತು ಸಪೋರ್ಟರ್ ಯೂಸ್ ಮಾಡಿದ್ದಾರೆ. ಇವರಿಗೆ ಹೆಚ್ಚಿನದು ರಿಸಲ್ಟು ಅಂದರೆ ಒಂದು ಸಾರಿ ಅಲ್ಲೇ ವಿಡಿಯೋ ಆಗಿದೆ ಇದು. ನೆಕ್ಸ್ಟ್ ಇದು ಎರಡನೇ ಬಾರಿ, ಅಂದರೆ ಒಂದು ಗರಿ ಕಿತ್ತಾಗ ನಾವು ವಿಡಿಯೋ ಮಾಡಿದ್ವಿ. ನೆಕ್ಸ್ಟ್ ಈಗ ರಿಸಲ್ಟ್ ಮತ್ತು ಈಗ ಎರಡನೇ ಗರಿನೂ ಕೂಡ ಕ್ಲಿಯರಾಗಿ ಬಂದಿದೆ. ಅವ್ರಿಗೆ ಯಾವುದೇ ರೀತಿಯಿಂದನೂ ತೊಂದರೆ ಇಲ್ಲ. ಇವೆಲ್ಲ ಶಾರ್ಟ್ ಗರಿ ಇದ್ದವು ಫಸ್ಟಿಗೆ ನಾವು ಬಂದಾಗ. ನೆಕ್ಸ್ಟ್ ನಾವು ಮೆಡಿಸಿನ್ ಕೊಟ್ಟ ಮೇಲೆ, ಅರ್ಕ ಮತ್ತು ಸಪೋರ್ಟ್ರ್ ಕೊಟ್ಟ ಮೇಲೆ ಇದು ಒಂದು ಗರಿ ಬಂದಿದೆ. ಮತ್ತು ಸುಳಿನೂ ಸತ್ತ ಕ್ಲಿಯರಾಗಿ ಬರ್ತಾ ಇದೆ. ಒಂದು, ಎರಡು, ಇದು ಮೂರನೇದು. ಈ ಥರ ಗರಿಗಳೆಲ್ಲ ಕ್ಲಿಯರಾಗಿ ಪ್ರತಿಯೊಂದು ಗಿಡನೂ ಕ್ಲಿಯರಾಗಿ ಬರ್ತಾ ಇದೆ. ಹಂಗೆ ಎಲ್ಲ ಗಿಡನೂ ಸುತ್ತ ನೀವು ಅಬ್ಸರ್ವ್ ಮಾಡ್ಬೋದು ವಿಡಿಯೋದಲ್ಲೇ. ಆಲ್ಮೋಸ್ಟ್ ಆಲ್ ಇವರು ಅಷ್ಟು ಗಿಡಗಳು ಸತ ಫುಲ್ ಕ್ಲಿಯರಾಗಿ ಬಂದಿದೆ, ಯಾವುದೇ ರೀತಿಯಿಂದ ತೊಂದರೆ ಇಲ್ಲ. ನೋಡ್ಬೋದು ನೀವು. ಇದಾಗಲಿ ಇದಾಗಲಿ ನೆಕ್ಸ್ಟ್ ಇದಾಗಲಿ ಪ್ರತಿಯೊಂದು ಗಿಡನೂ ಸತ್ತ ಕ್ಲಿಯರಾಗಿ ಬರ್ತಾ ಇದೆ. ಅದೇ ಸರ್, ಸುಳಿ ಎಷ್ಟು ಕ್ಲಿಯರಾಗಿ ಬರ್ತೈತೆ ನೋಡಿ.
ಹಾಂ.
ಅವತ್ತೇನು ನಾವು ಓಪನ್ ಮಾಡಿದ್ವಲ್ಲ, ಈಗ ಅದು ಕ್ಲಿಯರಾಗಿ ಸುಳಿ ಬರ್ತಾ ಇದೆ.
ಹಾಂ. ಎಷ್ಟು ದಿವಸ ಆಯ್ತು ಸರ್?
ಇದ್ರ ಸ್ಪ್ರೇ ಮಾಡಿ ಹೆಚ್ಚು ಕಮ್ಮಿ ಈಗ 90 ದಿವಸ ಆಯಿತು.
ಹಾಂ. ಹಾಂ.
ಈಗ ಮತ್ತೆ ಸ್ಪ್ರೇ ಮಾಡ್ತಾ ಇದಾರೆ ಅವರು. ಅವ್ರಿಗೆ 60 ದಿನಕ್ಕೆ ಸ್ಪ್ರೇ ಮಾಡಿರಿ ಅಂತಂದು ಹೇಳಿದ್ವಿ.
ಹಾಂ.
ಮಳೆ ಇರೋ ಸಂಬಂಧ ಸ್ಟಾಪ್ ಮಾಡಿದ್ರು. ಇವಾಗ ಮತ್ತೆ ಸ್ಪ್ರೇ ತಗೊತಾ ಇದಾರೆ ಇವರು. ಕ್ಲಿಯರಾಗಿ ಸುಳಿ ಬಂದರು, ಸುಳಿ ಹೋಗಿರೋದು ನೆಕ್ಸ್ಟ್ ಕ್ಲಿಯರಾಗಿ ಸುಳಿ ಬರ್ತಾ ಇದೆ, ಏನು ತೊಂದರೆ ಇಲ್ಲ.
ಹಾಂ.
ನೋಡ್ಬೋದು ನೀವು.
ಈ ಥರ ಕ್ಲೀನ್ ಮಾಡೇ ಹಾಕ್ಬೇಕು ಸರ್, ಈ ಥರ ಅದಾವ.
ಹಾಂ, ಈ ಥರ ಕ್ಲೀನ್ ಮಾಡಿ ಫಸ್ಟು ಅದು ಹಾಗೆ ಗರಿ ಹಂಗೆ ಇತ್ತು ರೀ, ಅದನ್ನೇನಿಲ್ಲ ಅದಕ್ಕೆ ಔಷಧಿ ಹಾಕಿಸಿ ನೆಕ್ಸ್ಟು ಒಂದು ತಿಂಗಳು ಅಂದರೆ 30 ದಿವಸ ಔಷಧಿ ಅದರಲ್ಲೇ ನಿಂತ್ಕೊಂಡ್ರೆ ಏನು ತೊಂದರೆ ಇಲ್ಲ.
ಹ್ಞೂ. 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 ಹ್ಞೂ.
ಅದಾದ ನಂತರ 30 ದಿವಸ ಆದ ನಂತರ ಓಪನ್ ಮಾಡ್ಬೇಕು.
ಹಾಂ.
ಗಿಡ ಓಪನ್ ಮಾಡಿ ಈ ಥರ ಬಿಡ್ಬೇಕು. ಈ ಥರ ಬಿಟ್ಟಾಗ ಸುಳಿ ತಾನಾಗೆ ಬರ್ತೈತಿ.
ಹಾಂ.
ಕಡಿಯೋದು ಇದನ್ನು ಮಾಡೋದು ಮಾಡ್ಬಾರ್ದು.
ಇದು ಎಷ್ಟು ವರ್ಷಕ್ಕೆ ಇಂಪ್ರೂವ್ ಆಗುತ್ತೆ ಸರ್ ಇದು?
ಇದು ಮಿನಿಮಮ್ ಒಂದು ವರ್ಷನಾರು ಬೇಕು ಇದು ಗಿಡ ಫುಲ್ ಕ್ಲಿಯರಿಟಿ ಬರ್ಬೇಕಾದ್ರೆ.
ಹಾಂ ಹಾಂ. ಆ ಥರ ಈ ಥರ ಎಲ್ಲ ಬರಬೇಕು ಅಂದರೆ ಇದು ಇನ್ನೊಂದು ವರ್ಷ ಟೈಮ್ ತಗೊಳುತ್ತೆ.
ಈ ಥರ ಗಿಡಗಳು ಆಗ್ಬೇಕಾದ್ರೆ ಒಂದು ವರ್ಷ ಬೇಕು, ಒಂದು ವರ್ಷ ಟೈಮ್ ಬೇಕಿದು.
ಹ್ಞೂ.
ಅಂದರೆ ಸುಳಿ ಹೋಗಿರೋದಲ್ರಿ, ನೆಕ್ಸ್ಟ್ ಹೊಸ್ದಾಗಿ ಸುಳಿ ಬರ್ತಾ ಇರೋದು.
ಹಾಂ. ಪೂರಾ ಗಿಡನೇ ಹೋಗಿರೋದು ಅದು.
ಹಾಂ ಸರ, ನಮ್ಮ ರೈತರೆಲ್ಲ ಏನು ಮಾಡಿಬಿಡ್ತಾರೆ ರೀ, ಇಲ್ಲಿಗೆ ಹೆಚ್ಚಿ ಕಡ್ದು ಬಿಡ್ತಾರೆ.
ಕಡಿತಾರೆ, ಮತ್ತೊಂದು ಹಚ್ತಾರೆ.
ಹಾಂ, ಈ ರೀತಿ ತೋಟ ಅವ್ರದ್ದು ಪೂರ್ತಿ ಹಾಳಾಗಿತ್ತು ರೀ ಅಲ್ಲೇ ಆಲ್ರೆಡಿ. ಅಷ್ಟು ಎಲ್ಲ ಚಿಕ್ಕ ಚಿಕ್ಕ ಗರಿ ಬಂದು ಎಲ್ಲ ಸುಳೆ ಕಟ್ಟೋ ರೋಗಕ್ಕೆ ತುತ್ತಾಗಿತ್ತು ಪ್ಲಾಂಟ್.
ಹಾಂ.
ಇದು ನೋಡ್ರಿ, ಇದಾದ್ರೂ ಅಷ್ಟೇ.
ಹಾಂ, ಫಸ್ಟ್ ಇದು ಶಾರ್ಟ್ ಇದೆ.
ಹಾಂ, ಇದು ಗರಿ ಶಾರ್ಟು, ಇದು ಗರಿ ಶಾರ್ಟು.
ಹಾಂ, ಮುಂಜಾಗ್ರತೆ ಸ್ವಲ್ಪ ಪ್ರಮಾಣದಾಗ ಇದ್ದಾಗ ಹೊಡ್ಕೊಂಬಿಟ್ರೆ ಒಳ್ಳೆಯ ರಿಸಲ್ಟ್.
ಹಾಂ, ಒಳ್ಳೆ ರಿಸಲ್ಟ್ ಕ್ಲಿಯರಾಗಿ ಬರ್ತೈತೆ ರೀ.
ಹಾಂ.
ಇನ್ನು ನೋಡ್ರಿ ಇದು ಯಾವ ಥರ. ಇದು ನಾವು ಫಸ್ಟ್ ಸ್ಟಾರ್ಟಿಂಗ್ ಏನು ವಿಡಿಯೋ ಮಾಡಿದ್ವಲ್ಲ ರೀ, ಅವಾಗ ಬಂದದ್ದು ಗರಿ.
ಹಾಂ ಸರ್, ಅವಾಗಿತ್ತು. ಹಾಂ,
ಅದ್ರ ನೆಕ್ಸ್ಟ್ ಸತ ಗರಿ ಕ್ಲಿಯರ್ ಇದೆ.
ಸುಳಿನೂ ಚೆನ್ನಾಗಿದೆ.
ಹಾಂ, ಸುಳಿನೂ ಕ್ಲಿಯರಾಗಿ ಬರ್ತಾ ಇದೆ ರೀ.
ಹಾಂ
ಯಾವ ರೀತಿನೂ ಇದು ಇಲ್ರಿ.
ಸರ್, ಕಟ್ ಮಾಡೋಣ, ಶಾರ್ಟ್ ಆಗುತ್ತೆ ವಿಡಿಯೋ, ಲಾಂಗ್ ಆಗುತ್ತೆ ತೋರಿಸಿ.
ಹ್ಞೂ.